ವೇದಿಕೆಯ ಮೇಲೆ ಕುತ್ಕೊಂಡು ನಾನು ಶ್ರೀಕೃಷ್ಣ ಪರಮಾತ್ಮನ ರೀತಿಯಲ್ಲಿ ಫೋಸ್ ಕೊಟ್ಕೊಂಡು ನಿಂತ್ಕೊಳ್ತೀರಲ್ಲ, ಅಲ್ಲಿ ಏನೋ ಆಕ್ರಂದನ ಕೇಳ್ತಾ ಇದೆಯಲ್ಲ, ಹೋರಾಟ ನಡೀತಾ ಇದೆಯಲ್ಲ, SIT ರಚನೆ ಆಗಿದೆಯಲ್ಲ, ಯಾತಕ್ಕೆ ರಚನೆ ಆಗಿದೆ? ಯಾತಕ್ಕೆ ರಚನೆ ಆಗಿದೆ? ಇದು ಯಾವುದು ಗಮನಕ್ಕಿಲ್ವಾ ನಿಮಗೆ? ಪಕ್ಕದ ಮನೆಯಲ್ಲಿ ಹಸಿವಿನಿಂದ ಬಳಲ್ತಾ ಇದ್ದಾರೆ, ಪಕ್ಕದ ಮನೆಯಲ್ಲಿ ಹಸಿವಿನಿಂದ ಬಳದು ಸಾಯ್ತಾ ಇದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಮೃಷ್ಟಾನ್ನ ಭೋಜನ ಮಾಡಿಕೊಂಡು ಬಡತನದ ಬಗ್ಗೆ ಏನು ಉಪದೇಶ ಮಾಡೋ ರೀತಿಯಲ್ಲಿ ಹೇಳ್ತಾ ಇದ್ದೀರಿ. ಪಕ್ಕದ ಕರಾವಳಿಯಲ್ಲಿ ಎಷ್ಟು ಅಸ್ಥಿ ಪಂಜರಗಳು, ಎಷ್ಟು ಹೆಣಗಳು, ಎಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಯಾತಕ್ರಿ ಮಾತನಾಡ್ತಾ ಇಲ್ಲ? ಯಾತಕ್ಕೆ ಮಾತಾಡ್ತಾ ಇಲ್ಲ? ಇದೆಲ್ಲ ನಾಟಕ ಅಂತ ಅನ್ಸಲ್ವಾ? ಭಾರತ ಭಾಗ್ಯ ವಿಧಾತ ಅಂತೇಳಿ ನೀವು ಪುರಸ್ಕಾರ ಕೊಡ್ತೀರಿ, ಆದರೆ ಅಲ್ಲಿ ಪಕ್ಕದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ ವೇದಿಕೆ ಮೇಲೆ. ಅನ್ಯಾಯ ಪ್ರಸ್ತಾಪ ಮಾಡಬೇಕಾಗಿತ್ತಲ್ಲ, ನಿರ್ಣಯ ತಗೊಳ್ಬೇಕಾಗಿತ್ತಲ್ಲ, ಯಾತಕ್ರಿ ತಗೊಳ್ಲಿಲ್ಲ? ಈ ವಿಚಾರವನ್ನು ನರೇಂದ್ರ ಮೋದಿ ಅವ್ರಿಗೆ ಹೇಳ್ಬೇಕಾಗಿತ್ತಲ್ಲ, ಯಾತಕ್ಕೆ ಕೇಳಲಿಲ್ಲ? ಎಲ್ಲೋ ಒಂದು ಕಡೆ ಮನ್ ಕಿ ಬಾತಲ್ಲಿ ಎಲ್ಲೋ ನಡೆದಿರುವಂಥದ್ದು, ಇವರಿಗೆ ಹೊಗಳುವಂಥದ್ದು, ಯಾರೋ ವೇದಿಕೆ ಸಭೆಯಲ್ಲಿ ಒಂದು ಫೋಟೋ ಇಟ್ಕೊಂಡಿದ್ದನ್ನು ನರೇಂದ್ರ ಮೋದಿ ಅವರು ಗಮನಿಸಿ ಅವರ ಅಂಗರಕ್ಷಕರಿಗೆ ಹೇಳಿ, SPGಗೆ ಹೇಳಿ ಆ ಫೋಟೋವನ್ನು ತರಿಸ್ಕೊಳ್ತಾರೆ. ಅದೇ ನೂರಾರು ನೂರಾರು ಹೆಣಗಳು, ನೂರಾರು ಜೀವಗಳು ಹೋಗ್ತಾ ಇರುವಂಥದ್ದು, ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರೆ ಇದನ್ನು ನರೇಂದ್ರ ಮೋದಿ ಅವರ ಗಮನಕ್ಕೆ ಬಂದಿಲ್ವಾ? ನಿಮ್ಮ ಇಷ್ಟಕ್ಕೆ ಬಂದ ಹಾಗೆ ನೀವು ಮಾತನಾಡ್ತಾ ಇದ್ದೀರಾ. ಹಿಂದೂ ಅಂದರೆ ಹಿಂದೂ ರೀ, ಹಿಂದೂ ಅಂದರೆ ಹಿಂದೂ ಅಷ್ಟೇ. ಒಬ್ಬ ಹಿಂದೂಗೆ ಅನ್ಯಾಯ ಆಯಿತು ಅಂದರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಉಡುಪಿಯ ಶ್ರೀಗಳು ಹೇಳ್ತಾರೆ, ಭಾರತೀಯರೆಲ್ಲರೂ ಸಹ ನರೇಂದ್ರ ಮೋದಿಯವರನ್ನ ಬೆಂಬಲಿಸಿದ್ರೆ ಹಿಂದೂ ಧರ್ಮ ಉಳಿಯುತ್ತಂತೆ, ಸಂಸ್ಕೃತಿ ಉಳಿಯುತ್ತಂತೆ, ಭಾರತ ಉಳಿಯುತ್ತಂತೆ. ಉಡುಪಿ ಜಿಲ್ಲೆಯ ಪಕ್ಕದ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಮೂಹಿಕವಾಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಮಾರಣ ಹೋಮ ಆಗ್ತಾ ಇದೆ, ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಾವೆ. ಎಲ್ಲವೂ ಸಹ ಆಗಿರುವುದು ಹಿಂದೂಗಳ ಮೇಲೇನೆ. ಈ ಅಷ್ಟು ಜನರ ಮೇಲೆ ಅತ್ಯಾಚಾರ ಆಗಿರುವಂಥದ್ದು, ಅಷ್ಟು ಹತ್ಯೆಗಳಾಗಿರುವಂಥದ್ದು ಹಿಂದೂಗಳೇ. ಯಾತಕ್ಕೆ ಪಕ್ಕದ ಜಿಲ್ಲೆಯಲ್ಲಿರುವಂಥದ್ದು ನಿಮಗೆ ಕಣ್ಣು ಕಾಣ್ತಾ ಇಲ್ವಾ? ಈ ದೇಶದ ಪ್ರಧಾನಮಂತ್ರಿಗಳಿಗೆ ಇದು ಕಾಣ್ತಾ ಇಲ್ವಾ? ವೇದಿಕೆಯ ಮೇಲೆ ಕುತ್ಕೊಂಡು ನಾನು ಶ್ರೀಕೃಷ್ಣ ಪರಮಾತ್ಮನ ರೀತಿಯಲ್ಲಿ ಫೋಸ್ ಕೊಟ್ಕೊಂಡು ನಿಂತ್ಕೊಳ್ತೀರಲ್ಲ, ಅಲ್ಲಿ ಏನೋ ಆಕ್ರಂದನ ಕೇಳ್ತಾ ಇದೆಯಲ್ಲ, ಹೋರಾಟ ನಡೀತಾ ಇದೆಯಲ್ಲ, SIT ರಚನೆ ಆಗಿದೆಯಲ್ಲ, ಯಾತಕ್ಕೆ ರಚನೆ ಆಗಿದೆ? ಯಾತಕ್ಕೆ ರಚನೆ ಆಗಿದೆ? ಇದು ಯಾವುದು ಗಮನಕ್ಕಿಲ್ವಾ ನಿಮಗೆ? ನಿಮ್ಮ ಇಷ್ಟಕ್ಕೆ ಬಂದ ಹಾಗೆ ನೀವು ಮಾತನಾಡ್ತಾ ಇದ್ದೀರಾ. ಹಿಂದೂ ಅಂದರೆ ಹಿಂದೂ ರೀ, ಹಿಂದೂ ಅಂದರೆ ಹಿಂದೂ ಅಷ್ಟೇ. ಒಬ್ಬ ಹಿಂದೂಗೆ ಅನ್ಯಾಯ ಆಯಿತು ಅಂದರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ವೇದಿಕೆ ಸಿಕ್ತು, ಮೈಕ್ ಸಿಕ್ತು, ಪ್ರಧಾನಮಂತ್ರಿಗಳು ಬಂದರು, ಅವರನ್ನು ಹೊಗಳಬೇಕು, ಭಾಗ್ಯ ವಿಧಾತ ಅಂತ ಹೇಳಬೇಕು, ಇದಕ್ಕೆ ಸೀಮಿತಗೊಳ್ತಾ ಇದ್ದೀರಾ? ನೀವು ಮಾಡ್ತಾ ಇರುವುದು ಹೇಗಿದೆ ಅಂತಂದರೆ, ಪಕ್ಕದ ಮನೆಯಲ್ಲಿ ಹಸಿವಿನಿಂದ ಬಳಲ್ತಾ ಇದ್ದಾರೆ, ಪಕ್ಕದ ಮನೆಯಲ್ಲಿ ಹಸಿವಿನಿಂದ ಬಳದು ಸಾಯ್ತಾ ಇದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಮೃಷ್ಟಾನ್ನ ಭೋಜನ ಮಾಡಿಕೊಂಡು ಬಡತನದ ಬಗ್ಗೆ ಏನು ಉಪದೇಶ ಮಾಡೋ ರೀತಿಯಲ್ಲಿ ಹೇಳ್ತಾ ಇದ್ದೀರಿ. ಪಕ್ಕದ ಕರಾವಳಿಯಲ್ಲಿ ಎಷ್ಟು ಅಸ್ಥಿ ಪಂಜರಗಳು, ಎಷ್ಟು ಹೆಣಗಳು, ಎಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಯಾತಕ್ರಿ ಮಾತನಾಡ್ತಾ ಇಲ್ಲ? ಯಾತಕ್ಕೆ ಮಾತಾಡ್ತಾ ಇಲ್ಲ? ಇದೆಲ್ಲ ನಾಟಕ ಅಂತ ಅನ್ಸಲ್ವಾ? ಭಾರತ ಭಾಗ್ಯ ವಿಧಾತ ಅಂತೇಳಿ ನೀವು ಪುರಸ್ಕಾರ ಕೊಡ್ತೀರಿ, ಆದರೆ ಅಲ್ಲಿ ಪಕ್ಕದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ ವೇದಿಕೆ ಮೇಲೆ. ಅನ್ಯಾಯ ಪ್ರಸ್ತಾಪ ಮಾಡಬೇಕಾಗಿತ್ತಲ್ಲ, ನಿರ್ಣಯ ತಗೊಳ್ಬೇಕಾಗಿತ್ತಲ್ಲ, ಯಾತಕ್ರಿ ತಗೊಳ್ಲಿಲ್ಲ? ಈ ವಿಚಾರವನ್ನು ನರೇಂದ್ರ ಮೋದಿ ಅವ್ರಿಗೆ ಹೇಳ್ಬೇಕಾಗಿತ್ತಲ್ಲ, ಯಾತಕ್ಕೆ ಕೇಳಲಿಲ್ಲ? ಎಲ್ಲೋ ಒಂದು ಕಡೆ ಮನ್ ಕಿ ಬಾತಲ್ಲಿ ಎಲ್ಲೋ ನಡೆದಿರುವಂಥದ್ದು, ಇವರಿಗೆ ಹೊಗಳುವಂಥದ್ದು, ಯಾರೋ ವೇದಿಕೆ ಸಭೆಯಲ್ಲಿ ಒಂದು ಫೋಟೋ ಇಟ್ಕೊಂಡಿದ್ದನ್ನು ನರೇಂದ್ರ ಮೋದಿ ಅವರು ಗಮನಿಸಿ ಅವರ ಅಂಗರಕ್ಷಕರಿಗೆ ಹೇಳಿ, SPGಗೆ ಹೇಳಿ ಆ ಫೋಟೋವನ್ನು ತರಿಸ್ಕೊಳ್ತಾರೆ. ಅದೇ ನೂರಾರು ನೂರಾರು ಹೆಣಗಳು, ನೂರಾರು ಜೀವಗಳು ಹೋಗ್ತಾ ಇರುವಂಥದ್ದು, ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರೆ ಇದನ್ನು ನರೇಂದ್ರ ಮೋದಿ ಅವರ ಗಮನಕ್ಕೆ ಬಂದಿಲ್ವಾ? ಯಾತಕ್ಕೆ ಬಂದಿಲ್ರಿ? ಆ ಶ್ರೀಗಳು ಹೇಳ್ಬೇಕಾಗಿತ್ತಲ್ಲ, ಸುಗುಣೇಂದ್ರ ತೀರ್ಥರು ಹೊಗಳಿದ್ರಲ್ಲ, ಭಾಗ್ಯ ವಿಧಾತ ಅಂತ ಹೇಳಿದ್ರಲ್ಲ, ಭಾರತ ಭಾಗ್ಯ ವಿಧಾತ ಅಂತ ಹೇಳಿದ್ರಲ್ಲ, ಅವಾಗ ಹೇಳ್ಬೋದಾಗಿತ್ತಲ್ಲ. ಪಕ್ಕದ ತವರು ಜಿಲ್ಲೆಯಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ, ಪ್ರಧಾನಮಂತ್ರಿಗಳೇ ನ್ಯಾಯ ಕೊಡಿಸಿ ಅಂತ ಹೇಳ್ಬೋದಾಗಿತ್ತಲ್ಲ, ಯಾತಕ್ರಿ ಹೇಳಲಿಲ್ಲ? ಒಂದು ಕಡೆ ಏನು ಒಬ್ಬರು ಸ್ವಾಮೀಜಿಯವರು ಪ್ರೆಸ್ ಮೀಟ್ ಮಾಡ್ತಾರೆ, ಗೋರಕ್ಷಣೆ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತಾರೆ, ಗೋರಫ್ತನ್ನು ಕಂಪ್ಲೀಟ್ ನಿಲ್ಲಿಸಿ ಅಂತ ಪ್ರೆಸ್ ಮೀಟ್ ಮಾಡ್ತಾರೆ. ವೇದಿಕೆಯ ಮೇಲೆ ಇರುವಂಥವ್ರು ಅದನ್ನು ಗಮನಿಸಬೇಕಾಗಿತ್ತಲ್ಲ. ಮತ್ತು ಹಿಂದುತ್ವ ಅಂದರೆ ಏನು, ಹಿಂದೂ ಧರ್ಮ ಅಂದರೆ ಏನು, ಯಾತಕ್ಕೋಸ್ಕರ ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾ ಇದ್ದೀರಿ, ಯಾತಕ್ಕೋಸ್ಕರ ಹಿಂದುತ್ವವನ್ನು ಬಳಸ್ಕೊಳ್ತಾ ಇದ್ದೀರಿ? ಈ ತಪ್ಪುಗಳನ್ನು ಮಾಡ್ತಾ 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 ಇವತ್ತು ಹಿಂದೂ ಧರ್ಮದಲ್ಲಿ ಒಡಕನ್ನು ಮೂಡಿಸ್ತಾ ಇರುವಂಥದ್ದು. ನಿಜಕ್ಕೂ ನಿನ್ನೆ ನೀವು ಮಾಡಿದ್ರಲ್ಲ, ನರೇಂದ್ರ ಮೋದಿಯವರನ್ನ ಏನೋ ಶ್ರೀ ಸುದರ್ಶನ ಚಕ್ರವನ್ನು ಕೊಟ್ಟು ಏನೇನೋ ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ನೀವು ಶ್ರೀಕೃಷ್ಣ ಪರಮಾತ್ಮನಿಗೆ ಹೋಲಿಸ್ತಾ ಇದ್ದೀರಲ್ಲ. ಶ್ರೀಕೃಷ್ಣ ಪರಮಾತ್ಮ ಧರ್ಮ ಸಂರಕ್ಷಣೆಗೋಸ್ಕರವಾಗಿ, ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ಶ್ರೀಕೃಷ್ಣ ಪರಮಾತ್ಮ ಹಲವಾರು ಅವತಾರಗಳನ್ನು ಎತ್ತಿರುವಂಥದ್ದು. ಆದರೆ ಇವತ್ತು ಪಕ್ಕದಲ್ಲಿ ನಡೀತಾ ಇರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಆಗಲಿಲ್ಲ, ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಗೆ ಆಗಿಲ್ಲ. ಇದೇ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ನಿಂತ್ಕೊಂಡು ನರೇಂದ್ರ ಮೋದಿ ಅವರಿಗೆ ಸನ್ಮಾನ ಮಾಡ್ತಾರೆ. ಇದೇ ಯಶ್ಪಾಲ್ ಸುವರ್ಣದವರಾಗಿರ್ಬೋದು, ಕೇಸರಿ ಹಾಕಿರುವಂಥ ಅಷ್ಟು ಜನ ಶಾಸಕರು ಸಂಸದರುಗಳು ಇವತ್ತು ನರೇಂದ್ರ ಮೋದಿ ಅವರನ್ನ ಹೊಗಳ್ತಾ ಇದ್ದಾರಲ್ಲ, ಇದೇ ಕೋಟಾ ಶ್ರೀನಿವಾಸ ಪೂಜಾರಿ ಅವರು NI ತನಿಖೆಗೆ ಹೇಳ್ತಾರೆ, ED ತನಿಖೆಗೆ ಹೇಳ್ತಾರೆ. ಯಾಕೆ ಅದನ್ನು ನರೇಂದ್ರ ಮೋದಿ ಅವರಿಗೆ ಪಕ್ಕದಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಒಂದು ಲೆಟರ್ ಕೊಡ್ಬೋದಾಗಿತ್ತಲ್ಲ, ಯಾತಕ್ರಿ ಕೊಡಲಿಲ್ಲ? ಯಾತಕ್ಕೆ ಕೊಡಲಿಲ್ಲ?
ಇದು ತಪ್ಪಲ್ವಾ? ಇದು ಆತ್ಮವಂಚನೆ ಅಲ್ವಾ? ಕೇಸರಿ ಟವಲ್ ಹಾಕ್ಕೊಂಡು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಗೆ ಆಗಿಲ್ಲ ಅಂತಂದರೆ ಮತ್ತೆ ನೀವೆಂತಹ ಕೇಸರಿ ಹಾಕ್ಕೊಂಡು ಹಿಂದುತ್ವವಾದಿಗಳು ನೀವು? ಯಾವ ಹಿಂದುತ್ವವಾದಿಗಳು ನೀವು? ಒಂದು ಕಡೆ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗ್ತಾ ಇಲ್ಲ, ಒಂದು ಕಡೆ ಕೇಂದ್ರ ಸರ್ಕಾರದಿಂದ ನ್ಯಾಯ ಸಿಗ್ತಾ ಇಲ್ಲ. ಇವರು ಹಿಂದೂವಾದಿಗಳು, ಹಿಂದೂ ಧರ್ಮವನ್ನು ಉಳಿಸ್ತಾರಂತೆ. ಯಾವ ನಾಟಕ ರೀ ಇವೆಲ್ಲಾನು? ಯಾರಾದರೂ ನೋಡುವಂಥದ್ದ, ಯಾರಾದರೂ ಮೆಚ್ಚುವಂಥದ್ದ? ನಿಮ್ಮ ಹಿಂದುತ್ವ, ಹಿಂದೂ ಎಲ್ಲನೂ ಬರೀ ವೋಟ್ ಬ್ಯಾಂಕ್ಗೋಸ್ಕರ ಸೀಮಿತ ಆಗ್ತಾ ಇದೆ. ನಿಜವಾಗಿ ಪ್ರಾಮಾಣಿಕರಾಗಿದ್ದರೆ, ನರೇಂದ್ರ ಮೋದಿಯವರು ನಿಜವಾಗೂ ಪ್ರಾಮಾಣಿಕರಾಗಿದ್ದರೆ, ಆ ವೇದಿಕೆ ಮೇಲಿದ್ದಂಥ ಅಷ್ಟು ಜನ ಹಿಂದುತ್ವವಾದಿಗಳು ಅಂತ ಹೇಳ್ಕೊಂಡು ಪ್ರಾಮಾಣಿಕರಾಗಿದ್ದರೆ ಆ ವೇದಿಕೆಯ ಮೇಲೆ ನಿರ್ಣಯ ಮಾಡಬೇಕಾಗಿತ್ತು. ಸೌಜನ್ಯ ಇರ್ಬೋದು, ಯಮುನಾ ಇರ್ಬೋದು, ವೇದವಲ್ಲಿ ಇರ್ಬೋದು, ಪದ್ಮಲತಾ ಇರ್ಬೋದು, ಮತ್ತು ಸಿಕ್ಕಿರುವಂಥ ಅಷ್ಟು ಅಸ್ಥಿ ಪಂಜರಗಳಿರ್ಬೋದು, ಇಷ್ಟಕ್ಕೂ ನಾವು ನ್ಯಾಯ ಒದಗಿಸ್ತೀವಿ ಅಂತೇಳಿ ಒನ್ ಲೈನ್ ಅಜೆಂಡಾ ನಿರ್ಣಯ ಮಾಡಿದ್ದಿದ್ರೆ ಅವತ್ತು ಆ ಶ್ರೀಕೃಷ್ಣ ಪರಮಾತ್ಮನು ಒಪ್ಪುತ್ತಿದ್ದ, ಇಡೀ ಕರ್ನಾಟಕದಲ್ಲಿರುವಂಥ ಅಲ್ಲ ದೇಶದಲ್ಲಿರುವಂಥ ಅಷ್ಟು ಹಿಂದೂಗಳು ಒಪ್ತಾ ಇದ್ರು. ನೀವು ಮಾಡಿದ್ದು ಪಕ್ಕದಲ್ಲಿ ಹಸಿವಿರುವಂತಹ ಮನೆಯನ್ನು ನೋಡಿ ಸಹ ಮೃಷ್ಟಾನ್ನ ಭೋಜನ ಮಾಡ್ಕೊಂಡು ನೀವು ಹೊರಗಡೆ ಬಂದು ನಿಮ್ಮನ್ನು ನೀವು ಹೊಗಳ್ಕೊಳ್ತಾ ಇದ್ದೀರಲ್ಲ, ಇದು ಯಾರೂ ಒಪ್ಪುವಂತಹ ಮಾತಲ್ಲ. ನರೇಂದ್ರ ಮೋದಿಯವರಾಗಿರ್ಬೋದು, ಸುಗುಣೇಂದ್ರ ತೀರ್ಥರಾಗಿರ್ಬೋದು, ವೇದಿಕೆ ಮೇಲೆ ಇರುವಂಥ ಅಷ್ಟು ಜನಕ್ಕೆ ನಿಮ್ಗೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಮಾಡಿದ್ದು ಸರಿನಾ ಅಂತೇಳಿ. ನೀವು ಮಾಡಿದ್ದು ಸರಿನಾ? ಆತ್ಮವಂಚನೆ ಅಲ್ವಾ ಇದು? ಆತ್ಮವಂಚನೆ ಅಲ್ಲ. ಇಡೀ ಜಗತ್ತು ನೋಡ್ತಾ ಇದೆ ಈ ಪ್ರಕರಣ ಏನಾಗಿದೆ ಅಂತೇಳಿ, ಇಡೀ ಜಗತ್ತು ನೋಡ್ತಾ ಇದೆ. ಆ ಜಗತ್ತು ನೋಡ್ತಾ ಇರುವಂಥದ್ದು ಪಕ್ಕದ ಜಿಲ್ಲೆಯಲ್ಲಿ ನಡೀತಾ ಇರುವಂಥದ್ದನ್ನು ಗೊತ್ತಿಲ್ಲ ಅಂತಂತಂದರೆ ಇದು ಏನಂತ ಹೇಳ್ಬೇಕು? ಜಾಣ ಕುರುಡುತನ ಅಂತ ಹೇಳ್ಬೇಕಾ? ಇದನ್ನು ಜಾಣ ಕುರುಡುತನ ಅಂತ ಹೇಳ್ಬೇಕಾ? ಸತ್ತು ಹೋಗಿರುವಂತಹ ಮಾಧ್ಯಮಗಳು, ಬಾಯಿ ಸತ್ತು ಹೋಗಿರುವಂತಹ ಜನರು, ಹಿಂದುತ್ವವಾದಿಗಳು ಹಿಂದುತ್ವವಾದಿಗಳು ಅಂತೇಳಿ ಕೇಸರಿ ಹಾಕ್ಕೊಂಡು ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸದೇ ಇರುವಂಥವ್ರು, ಇವರ ನಡುವೆ ಭಾರತ ಭಾಗ್ಯ ವಿಧಾತ ಎಂಬ ಏನು ಬಿರುದಂತೆ, ಶ್ರೀಕೃಷ್ಣ ಪರಮಾತ್ಮನನ್ನು ಹೋಲಿಸೋದಂತೆ, ಇದು ನಾವು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡಲಿಕ್ಕಾಗದೆ ಅಂಥವರು ಇವತ್ತು ಏನೇನೋ ಬಿರುದುಗಳನ್ನು ಕೊಡ್ತಾ ಇದ್ದೀರಿ. ವೇದಿಕೆಯ ಮೇಲೆ ಹಿಂದುತ್ವದ ಪಾಠ ಮಾಡ್ತೀರಿ, ಹಿಂದೂಗಳ ರಕ್ಷಣೆ ಬಗ್ಗೆ ಮಾತನಾಡ್ತೀರಿ. ಸ್ನೇಹಿತರೆ, ಬಹಳ ಬೇಸರ ಆಗುತ್ತೆ, ಬಹಳ ನೋವಾಗುತ್ತೆ. ಒಂದೇ ಒಂದು ಇರುವೆಗೂ ಅನ್ಯಾಯ ಆಗಬಾರ್ದು, ಒಂದೇ ಒಂದು ಜೀವಿಗೂ ಅನ್ಯಾಯ ಆಗಬಾರ್ದು. ಅಂಥದ್ರಲ್ಲಿ ಇಷ್ಟೆಲ್ಲ ನಡೀತಿದ್ರು ಸಹ ಯಾರೂ ಮಾತನಾಡ್ತಾ ಇಲ್ಲ ಅಂತಂದಾಗ ನಾವು ಮಾತನಾಡಲೇಬೇಕಾಗುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.